ರೈತರನ್ನು ಹೊಡೆದ್ರಲ್ಲಪ್ಪ, ರೈತರಿಗೆ ಏನ ನಿಮ್ಮ ಹುಚ್ಚರ ಕಡೆ ಮಾತಾಡ್ತೀರಿ, ನಾ ಯಾಕೆ ಹುಚ್ಚರ ಕಡೆ ಮಾಡ್ಲಿ?
ಹುಚ್ಚರ್ಗತೆ ಅವ್ರಿಗತೆ ನಾ ಮಾತಾಡ್ಬೇಡ, 2 ನಿಮಿಷ ಮುಗಿಸ್ತೇನೆ.
ನಿಮಗೆ ತಲೆಗೈತಿ, ನಿಮಗೂ ಹುಚ್ಚರೈತಿ, ನಿಮಗೂ ಹುಚ್ಚರೈತಿ.
ವಿಜಯ್ ಕಾಶ್ಯಪ್ ಬೇಗ ಮುಗಿಸಿ. ವಿಜಯಾನಂದ್, ನೀವ್ ಏನ್ ಮಾತಾಡ, ನೀವು ಕರೆಕ್ಟ್ ಮಾತಾಡಿ.
ಯಾರು ರಾಜಕೀಯ ಮಾಡಕತ್ತೀರಿ ಪಾಪ. ರೈತರಿಗೆ ಹೊಡೆಸೋರು ನೀವ, ರೈತರು ಹೊಡೆಸೋರು ನೀವ, ನಾನು ಯಾಕೆ
ಇರ್ಲಿ.
ಆಯ್ತು,
ರೈತರು ಹೊಡೆಸೋರು ನೀವ?
ಸರಿಯಾಗಿ ಮಾತಾಡಪ್ಪ ಮೊದಲು ನೀನೆ. ಸರಿಯಾಗಿ ಮಾತಾಡಕ್ ಕಲಿ.
ಏನ್ ಮಾತಾಡ್ತೀರಿ? ಏನ್ ನೀವು ಯಾವ ಕಾಯಿಸೋದಲ್ಲ, ಯಾವ ಕಾಯಿಸೋದು ಪ್ರಶ್ನೆ ಇಲ್ಲ.
ಸರಿಯಾಗಿ ಏನಾತ?
ಬೇಗ ಮುಗಿಸ್ರಿ ಅವ್ರೆ, ಅವ್ರು ಮುಗಿಸ್ತಾರೆ ಬೇಗ.
ನಿಮ್ಮ ಹತ್ರ ಬಹಳ ಜನ ಬಂದಿದ್ದಾನೆ, ಮಾತಾಡಕ್ ಕುಂತ ನೀವಿದ್ದಾರೆ ಆಟ
ಮಾಡ್ತೀರಿ.
ಗೊತ್ತೈತ್ ನಡಿ.
ಏನ್ ನೋಡ್ತೀರಿ? ಇಲ್ಲಿ
ಏನ್ ನೀ ಏನ್ ನೋಡ್ತಿ?
ಸರ್ವೋಚ್ಚ ನ್ಯಾಯಾಲಯದಲ್ಲಿ ತಡೆ ಹಿಂಬಲ ಕೊಡ್ತೀರಿ ಸರ್ಕಾರದಿಂದ, ಮತ್ ಮೀಸಲಾತಿ ಕೊಡ್ತೀರಿ, ತಡಗ ಮಾಡ್ತೀರಿ. ಇಲ್ಲಿ ಬಂದು ರಾಜಕೀಯ ಪ್ರಯೋಜಿತ ನಿಮ್ಮ RSS ಬಂದು ನೀವು ತಗೊಂಡು ಕಲ್ಲು ಹೊಡಿಸ್ತೀರಿ ಪೊಲೀಸರಿಗೆ. ಅಲ್ಲಿ ಹೊಡೆದಿದ್ದ RSS ಅವರು.
ಪಕ್ಕ
ಕಲ್ಲು ಹೊಡೆದವ್ರು ರೈತರಲ್ಲ, ಕಲ್ಲು ಹೊಡೆದವ್ರು ರೈತರಲ್ಲ.
RSS ಚಡ್ಡಿಗಳು,
ಬೇಗ ಮುಗಿಸಿ.
ಮಾನ್ಯ ಅಧ್ಯಕ್ಷರೇ,
ಸತ್ಯ ಹೇಳ್ತಾರೆ,
ಕೂತ್ಕೊಳ್ಳ, ಆಯ್ತಾ?
ಅಲ್ಲ ಮಾನ್ಯ ಅಧ್ಯಕ್ಷರೇ, ಬಸವಣ್ಣ ಅಲ್ಲ ಇವರು
ಅಧ್ಯಕ್ಷ, ಏನ್ ಸದನ ಏನ್ ಮನೆ ಬಂದಂತೆ ಮಾತಾಡಕ್ಕೆ ಅವಕಾಶ ಕೊಡ್ತೀರಾ? ಯಾರು ಮಾತಾಡ್ಬೋದು ಹಾಗಾದ್ರೆ?
ಮಾನ್ಯ ಅಧ್ಯಕ್ಷ ಮುಗಿಸ್ತೀನಿ.
ಬಿಜೆಪಿ ಅವರಿಗೆ ಸತ್ಯ ಹೇಳೋದನ್ನ ಕೇಳ್ಕೊಳಕ್ ಆಗ್ತಾ ಇಲ್ಲ. ಬಿಜೆಪಿ ಅವರಿಗೆ ಸತ್ಯ ಹೇಳೋದನ್ನ ಕೇಳ್ಕೊಳಕ್ ಆಗ್ತಾ ಇಲ್ಲ.
ಇಲ್ಲಪ್ಪ, ಅವ್ರು ಮಾತಾಡಿ, ನೀವು ಯಾಕೆ ಮಾತಾಡಿ? ಅವ್ರು ಮಾತಾಡ್ತಾರೆ, ನೀವು ಯಾಕೆ ಮಾಡಿ?
ಬರ್ತೈತಿ ಇಲ್ಲಿ.
ಅವ್ರು ಮಾತಾಡ್ತಾರೆ.
ಲಾಠಿ ಚಾರ್ಜ್ RSS ಏನ್ ಸಂಬಂಧ?
ಸರಿ, ಅದು ಮತ್ತೆ ಮಾತಿಗೆ ನೀವು ಮಾತಾಡಿ ನೀವು ಮಾತಾಡೋದು ಹೇಳಿ, ಬೇಗ ಮುಗಿಸಿ.
ಮಾನ್ಯ ಮಾನ್ಯ ಅಧ್ಯಕ್ಷರೇ, ಇವರು
ಸನ್ಮಾನ್ಯ ಸಭಾಧ್ಯಕ್ಷರೇ,
5 ನಿಮಿಷ ಮುಗಿದ
ನನಗೆ ಮಾತಾಡಂತೀರಿ, ಮತ್ತೆ 5 ಮಿನಿಟ್ ಅಂತ ಕೈ ಮಾಡ್ತೀರಿ.
ಲಿಂಗಾಯತರ ಮೇಲೆ ಇಷ್ಟು ಪ್ರೀತಿ ತೋರಿಸ್ತಾರೆ, ಲಿಂಗಾಯತರ ಮೇಲೆ ಬಹಳ ಪ್ರೀತಿ ತೋರಿಸ್ತಾರೆ. ಲಿಂಗಾಯತರ ಆ ಬಸವಣ್ಣನಿಗೆ ಹೊಳೆಯಾರಿ ಅಂತ ಹೇಳಿದ್ರು, ಬಸವಣ್ಣ ಹೇಡಿ ಅಂತ ಹೇಳಿದ್ರು. ಇವತ್ತು ನಮ್ಮ ರಾಜ್ಯದ ನಮ್ಮ ಮುಖ್ಯಮಂತ್ರಿಗಳಿಗೆ ನಾನು ವಿಶ್ವಾಸ ಇದೆ, ನಮ್ಮ ಸರ್ಕಾರದ ಮೇಲೆ, ನಮ್ಮ ಉಪಮುಖ್ಯಮಂತ್ರಿಗಳ ಮೇಲೆ ವಿಶ್ವಾಸ ಇದೆ.
ಅಲ್ಲ, ಸಬ್ಜೆಕ್ಟ್ಗೆ ಬನ್ನಿ.
ಇವತ್ತು ಅಣ್ಣ ಬಸವಣ್ಣನವರಿಗೆ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದವರು ಯಾವ ಸರ್ಕಾರ?
ಆಯ್ತು
ಅದು ಕಾಂಗ್ರೆಸ್ ಸರ್ಕಾರ. ಬಸವಣ್ಣವರ ಭಾವಚಿತ್ರವನ್ನು ಹಾಕಿದವರು ಯಾರು? ಅದು ಕಾಂಗ್ರೆಸ್ ಸರ್ಕಾರ. ಬಸವ ಜಯಂತಿ ದಿವಸ ಪ್ರಮಾಣ ವಚನ ಸ್ವೀಕಾರ ಮಾಡಿದ ಮುಖ್ಯಮಂತ್ರಿ ಯಾರು?
ಸನ್ಮಾನ್ಯ ಸಭಾಧ್ಯಕ್ಷರೇ, RSS ಮಾಡಿದ್ದಾರೆ.
ಅದು ಸಿದ್ದರಾಮಯ್ಯನವರು. ಇವತ್ತು ಮನೆ ಮಾತಾಡ್ತಾರ ಬಸವಣ್ಣ ಹೊಳೆ ಯಾರಂತ ಬಸವಣ್ಣನ ಬಗ್ಗೆ ಗೌರವ ಇಲ್ಲ, ಲಿಂಗಾಯತರ ಬಗ್ಗೆ ಇವರು ಮೊಸಳೆ ಕಣ್ಣೀರನ್ನು ಹಾಕ್ತಾ ಇದ್ದಾರೆ ಮಾನ್ಯ ಅಧ್ಯಕ್ಷ.
ಪ್ರತ್ಯೇಕ ಧರ್ಮ
ಆಯ್ತು
ಅಲ್ಲದೆ
ಆಯ್ತು, ಪಾಯಿಂಟ್ಗೆ ಬನ್ನಿ. ವಿಜಯಾನಂದ್ ಪಾಯಿಂಟ್ಗೆ ಹಾಕಿ ಮಾತಾಡಿ,
ಇವತ್ತೇನಿಲ್ಲ.
ಪೊಲೀಸರು ಲಾಠಿ ಚಾರ್ಜ್ ಮಾಡಿ ಸರಿಯಾ ತಪ್ಪ?
ಆದ ಕಾರಣ ಮಾನ್ಯ ಅಧ್ಯಕ್ಷರೇ, ಇವತ್ತು
ಪಾಯಿಂಟ್ಗೆ ಬನ್ನಿ.
ಏ ಚೀಪ್
ಇವತ್ತು ರೈತ ನಾವು ಮಾನ್ಯ ಅಧ್ಯಕ್ಷ ಕೊನೆಯದಾಗಿ ಒಂದು ವಿನಂತಿ ಮಾಡ್ಕೋತೀನಿ.
ಆಯ್ತಾ, ಕೊನೆಯದಾಗಿ
ನಿಜವಾಗ್ಲೂ
ಲಾಠಿ ಭಾಗ್ಯ ಕೊಟ್ಟ ಸರ್ಕಾರಕ್ಕೆ,
ರೈತರ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ಕೋತೀನಿ, ಮಾನ್ಯ ಸರ್ಕಾರಕ್ಕೆ ವಿನಂತಿ ಮಾಡ್ಕೋತೀನಿ, ಇವತ್ತು ರೈತರ ಮೇಲೆ ಹಾಕಿರುವಂತ ಕೇಸು ಹಿಂಪಡಿಬೇಕು.
ಲಾಠಿ ಭಾಗ್ಯ ಕೊಟ್ಟ ಸರ್ಕಾರಕ್ಕೆ, ಲಾಠಿ ಭಾಗ್ಯ ಕೊಟ್ಟ ಸರ್ಕಾರಕ್ಕೆ,
ಲಿಂಗಾಯತ ವಿರೋಧಿ ಸರ್ಕಾರಕ್ಕೆ
ಯಾರು ಪ್ರಚೋದನೆ ಮಾಡ್ಯಾರ ತನಿಖೆ ಆಗ್ಲಿ, ಇವ್ರ ಮೇಲೆ ಕೇಸ್ ಮಾಡ್ಬೇಕು,
ಸರ್ಕಾರಕ್ಕೆ
ಸತ್ಯನ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಬಿಜೆಪಿ ಅವ್ರಿಗೆ.
ಇವ್ರ ಮೇಲೆ ಕೇಸ್ ಮಾಡ್ರಿ, ಬಿಜೆಪಿ ಅವ್ರ ಮೇಲೆ ಕೇಸ್ ಮಾಡ್ಬೇಕು. ಯಾಕಂದ್ರೆ ಪ್ರಚೋದನೆ ಮಾಡಿದವರು ಇವರು.
ಲಾಠಿ ಭಾಗ್ಯ ಕೊಟ್ಟ ಕಾಂಗ್ರೆಸ್,
ಲಾಠಿ ಭಾಗ್ಯ
ಮಾನ್ಯ ಅಧ್ಯಕ್ಷರೇ, ನಾನು ಒಂದು ಕೊನೆಯ ವಿನಂತಿ ತಮ್ಮ ಮುಖಾಂತರ ಸರ್ಕಾರಕ್ಕೆ, ಇವತ್ತು ಈ ಮೀಸಲಾತಿಯನ್ನ ಶೀಘ್ರದಲ್ಲೇ ಏನು ಹಿಂದುಳಿದ ಆಯೋಗದ ವರದಿಯನ್ನು ಪಡೆದು
ಲಾಠಿ ಭಾಗ್ಯ ಕೊಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಲಾಠಿ ಭಾಗ್ಯ ಕೊಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಭಾಗ್ಯ ಕೊಟ್ಟ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ.
ಮೀಸಲಾತಿಯನ್ನ ನಮಗ 2A ಮೀಸಲಾತಿ ಕೊಡಬೇಕು ಅಂತ ಹೇಳಿ ನಾನು ಒತ್ತಾಯವನ್ನು ಮಾಡ್ತೀನಿ.
ಭಾಗ್ಯ ಭಾಗ್ಯ ಲಾಠಿ
ಧನ್ಯವಾದಗಳು, ಧನ್ಯವಾದಗಳು.
ಅಧ್ಯಕ್ಷರೇ, ಇದು ಈಗ
ಭಾಗ್ಯ ಭಾಗ್ಯ ಭಾಗ್ಯ
ಮಾನ್ಯ ಮಾನ್ಯ
ಭಾಗ್ಯ
ಗೃಹ ಸಚಿವರು ಕಾನೂನು ವ್ಯವಸ್ಥೆ
ಭಾಗ್ಯ ಭಾಗ್ಯ ಭಾಗ್ಯ.
ಮಾತನಾಡಿದ್ದಾರೆ.
ಆಯ್ತು, ಒಂದ್ ಸೆಕೆಂಡ್.
ಅದಂಗ ಆಗಲ್ಲ. ಅವರು ಅಶೋಕರೇ, ಮಾನ್ಯ ಸಭಾಧ್ಯಕ್ಷರೇ,
ಮಿನಿಸ್ಟರ್ ಮಾತಾಡ್ತಾರೆ ನಿಮಿಷ.
5 ನಿಮಿಷ ಮುಗಿಸೋಣ.
ಈಗ ಮಾನ್ಯ ಅಧ್ಯಕ್ಷ.